ಗೂಗಲ್ ಓಪನ್ ಮಾಡಿ ಇಲ್ಲಿ "Check my name in voter list" ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿ ಇದು ಸರ್ಚ್ ಬಟನ್ ಒತ್ತಬೇಕು. ಆವಾಗ ಈ ರೀತಿಯಲ್ಲಿ ಓಪನ್ ಆಗ್ತದೆ. ಇಲ್ಲಿ "Find your name in roll" ಅಂತ ಇರ್ತದೆ. ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿಯಾದಂಥ ಒಂದು ಬಾಕ್ಸ್ ಓಪನ್ ಆಗ್ತದೆ. ಅದರಲ್ಲಿ ಏನು ನೋಡಬೇಕು, ಇವರ ಎಪಿಕ್ ನಂಬರ್ ಅದಲ್ಲ, ಇಲ್ಲಿ ವೋಟರ್ ಕಾರ್ಡ್ ನಂಬರ್ ಬರೀಬೇಕು ನಿಮ್ಮದು. ಅವಾಗ your select your state ಅಂದ್ರೆ ರಾಜ್ಯವನ್ನು ಸಿಲೆಕ್ಟ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ್ರಿತ್ತು ರಾಜ್ಯಗಳು ಬರ್ತವೆ. ಅದರಲ್ಲಿ ಕರ್ನಾಟಕ ಅಂತ ಕ್ಲಿಕ್ ಮಾಡಬೇಕು. ಆ ನಂತರ ಇಲ್ಲಿ ಕ್ಯಾಪ್ಚಾ ಕೋಡ್ ಅಂತ ಬರ್ತದೆ. ಇಲ್ಲಿ ಕ್ಯಾಪ್ಚಾ ಕೋಡನ್ನು ಇದೇನದಲ್ಲ, ಇದನ್ನು ಬೇರೆ ರೀತಿ ಬರ್ತದೆ ಅಲ್ಲಿ. ಅದನ್ನು ನೀವು ಇಲ್ಲಿ ಬರೀಬೇಕು. ಬರೆದು ಸರ್ಚ್ ಆಪ್ಷನ್ ಒತ್ತಿಬಿಟ್ರೆ ಆಯಿತು. ನಿಮ್ಮದು ವೋಟಿಂಗ್ ಕಾರ್ಡ್ ನಂಬರು, ವೋಟಿಂಗ್ ಕ್ರಮ ಸಂಖ್ಯೆ, ಸಲ ಆನ್ಲೈನ್ ಎಲ್ಲ ಕೂಡ ಬಂದುಬಿಡುತ್ತದೆ. ಈ ರೀತಿಯಲ್ಲಿ ನಾವು ಆನ್ಲೈನ್ದಲ್ಲಿ ನಿಮ್ಮ ವೋಟಿಂಗ್ ನಂಬರನ್ನು ನೋಡ್ಬೋದು ಅಂತ.
ಹೊಡಿಬೇಕು ಅನ್ಸಲ್ವಾ? ಹೊಡೀರಿ, ಪರವಾಗಿಲ್ಲ. ನಿಮ್ ಕೈ ಏಟು ನಮ್ಗೆ ತಪ್ಪು.